ಅಕ್ಕನ ಬಟ್ಟೆ ಕದೀತಾ ಇದ್ದಿದ್ದು ಯಾವತ್ತು ನೀವು ಹೆಣ್ಮಕ್ಳ ಬಟ್ಟೆನ ತೊಟ್ಟಿದ್ದು, ಫಸ್ಟ್ ತೊಟ್ಟಿದ್ದು, ಆ ಅನುಭವ, ಆ ಕ್ಷಣದ ಬಗ್ಗೆ ಇವತ್ತು ಕೂತ್ಕೊಂಡು ಯೋಚನೆ ಮಾಡೋದಾದ್ರೆ ಏನೇನು ನೆನಪಾಗುತ್ತೆ ಅಂತ ಹೇಳಿ.
ಅವತ್ತು <clears throat> ನಂಗೆ ಗೊತ್ತಿಲ್ಲ, ನನಗೆ ಯಾವಾಗ ಪ್ಯಾಂಟ್ ಶರ್ಟ್ ಹಾಕಿದಾಗ ಇದು ಮೊದಲು ಕಿತ್ತೊಗಿಬೇಕು, ನನಗೆ ಯಾವ್ದಾರು ಒಂದು ಬ್ಯೂಟಿಫುಲ್ ಡ್ರೆಸ್ ನೋಡಿದಾಗ, ಅಂದರೆ ಹೆಣ್ಮಕ್ಳು ಯಾರಾದ್ರು ಹಾಕಿದಾಗ ನಾನು ಹಾಕ್ಕೋಬೇಕು, ನಾನು ಅದನ್ನು ಫೀಲ್ ಮಾಡಬೇಕು ಅನ್ನೋದು ಅನ್ನಿಸ್ತಿತ್ತು ನನಗೆ. ನಮ್ಮ ಅಕ್ಕನ ಬಟ್ಟೆ ನಾ ಎಲ್ಲ ನಮ್ಮ ಮನೆಯೆಲ್ಲ ಮನೆ ಹೊರಗಡೆ ಹೋದಾಗ, ಅಂದರೆ ಯಾವುದೋ ಫಂಕ್ಷನ್ಗೆ ಹೋದಾಗ ನಾನು ನಮ್ಮ ಅಕ್ಕನ ಬಟ್ಟೆ ಎಲ್ಲ ಕದ್ಕೊಂಡು ಹಾಕಿ ಹಾಕಿ ಮತ್ತೆ ಬಿಚ್ಚಿ ಮತ್ತೆ ಅಲ್ಲಿ ಕಬೋರ್ಡಲ್ಲಿ ಇಟ್ಬಿಡ್ತಿದ್ದೆ. ನಮ್ಮ ಅಕ್ಕ ಬಂದು ಎಷ್ಟು ಚಂದ ಮಡಚಿಟ್ಟೋಗಿದ್ದೆ ನಾನು, ಯಾಕೆ ಇವು ಹಿಂಗೆ ಯಾಕೆ ಆಗ್ಯಾವು ಅಂತ ಕೇಳ್ತಿದ್ಲು. ನಮ್ಮ ಸ್ಲ್ಯಾಂಗ್, ನಮ್ಮ ಉತ್ತರ ಕರ್ನಾಟಕ ಸ್ಲ್ಯಾಂಗಲ್ಲಿ. ಏ ಏನಿಲ್ಲ ಬಿಡು, ಒಂದು ಯಾವುದೋ ಒಂದು ಏನೋ ತೊಗೊಳಕ್ಕೆ ಹೋಗಿದ್ದೆ, ಅದಕ್ಕೆ ಅಲ್ಲೆಲ್ಲ ಬಿದ್ದು ಮತ್ತೆ ತೆಗೆದಿಟ್ಟೆ ನಾನು, ಆ ಥರ ಏನೋ ಒಂದು ನೆಪ ಹೇಳ್ತಿದ್ದೆ ನಾನು. ಸೊ ಇಲ್ಲಿ ಬೆಂಗಳೂರು ಬಂದಾಗ ನಮ್ಮ ಮನೇಲೇ ಇರಬೇಕಾದ್ರೆ ಲೈಕ್ ನಾನು HSRಲ್ಲಿ ಒಂದು ರೂಮ್ ಮಾಡ್ಕೊಂಡಿದ್ದೆ, ನಾನು ಡ್ರೆಸ್ ಮಾಡ್ಕೊಳ್ಳೋಕ್ಕೆ, ಅಲ್ಲಿಂದ ಕಮ್ಯುನಿಟಿ ಪಾರ್ಟೀಸ್ಗೆ ಹೋಗೋಕ್ಕೆ, ಅಂದರೆ ಏನಾದರೂ ಸೆಲೆಬ್ರೇಷನ್ಸ್ ಅದು ಇದು ಇದ್ದಾಗ. ಸೊ ನಾನು ಒಂದು ಸತಿ ನಮ್ಮ ಅಕ್ಕನ ಸ್ಯಾರಿ, ಫೇವ್ರೇಟ್ ಸ್ಯಾರಿ ಅದು, ಅವಳು ಸ್ಯಾರಿ ಹಾಕ್ಕೊಂಡು ಒಂದು ಯಾವುದೋ ಫಂಕ್ಷನ್ಗೆ ಹೋಗಿ ಬಂದು ಅಲ್ಲೇ ಇಟ್ಬಿಟ್ಟಿದ್ದೀನಿ, ಮನೆಗೆ ತಂದಿಟ್ಟಿಲ್ಲ. ಸೊ ನಮ್ಮ ಮನೇಲೆಲ್ಲ ಡಿಸ್ಕಷನ್ ಆಗ್ತಾಯಿತ್ತು, ಎಲ್ಲೋ ಪಿಂಕ್ ಕಲರ್ ಸ್ಯಾರಿನೇ ಕಾಣಿಸ್ತಿಲ್ಲ, ಹಾಗೆ ಹಿಂಗೆ ಅಂತ ಅವ್ರು ಜಗಳ, ನಮ್ಮ ಮಮ್ಮಿ ಅವರೆಲ್ಲ ಕಾನ್ವರ್ಸೇಷನ್ ಮಾಡ್ತಾಯಿದ್ರು. ಏಕಿ ಕಸ ಹೊಡ್ಯಾಕೆ ಬರ್ತಾಳಲ್ಲ ಮನೆಗೆ, ಆಕೆ ಏನಾರ ತೊಗೊಂಡಿರ್ಬೇಕು ಅಂತ ಅವ್ರವ್ರು ಮಾತಾಡ್ಕೊತಿದ್ದಾರೆ. ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೀನಿ. ಇಲ್ಲಿ ಫಸ್ಟು ಕಳ್ತನ ಮಾಡಿದ್ದು ನಾನೇ, ಸೊ ಗೊತ್ತಾಗ್ತಿಲ್ಲ ಇವ್ರಿಗೆ ಅನ್ನೋದು ಅದು ಮನಸ್ಸಲ್ಲೇ ಅನ್ಕೋತಿದ್ದೆ ನಾನು. ಸೊ ಈ ಥರ ಸುಮಾರಾಗಿದೆ. ಆವಾಗ ಇನ್ನೂ ಟ್ರಾನ್ಸ್ಫಾರ್ಮೇಷನ್ಗಿಂತ ಬಿಫೋರು ನಾವು ಹಾರ್ಮೋನ್ಸಲ್ಲಿದ್ದೆ, ನಾನು ಹೆಣ್ಣಾಗ್ತಾಯಿದ್ದೆ, ಮುಖ ಎಲ್ಲ ಒಂದು ಸ್ವಲ್ಪ ಸ್ಮೂತ್ ಆಗ್ತಾಯಿತ್ತು, ಆ ಒಂದು ರಫ್ನೆಸ್ ಹೋಗ್ತಾಯಿತ್ತು. ಸೊ ಆವಾಗ ನಮ್ಮ ಮನೆಯಲ್ಲ ನಮ್ಮ ಮಮ್ಮಿ ಕೇಳ್ತಿದ್ರು, ಏನಕ್ಕೆ ಇಷ್ಟು ಸ್ಮೂತಾಗಿ ಕಾಣಿಸ್ತಿದ್ಯಾ, ಯಾಕೆ ಇಷ್ಟು ಹೆಣ್ತನ, ಒಂದು ಹೆಣ್ಮಕ್ಳ ಥರ ಕಾಣಿಸ್ತಿದ್ಯಾ, ಹಾಗೆ ಹೇಗೆ ಅಂತ ಕೇಳ್ತಿದ್ರು. ನಾನು ಅವಾಗ ಹೇಳ್ತಿದ್ದಿಲ್ಲ, ಟ್ಯಾಟೋ ಆರ್ಟಿಸ್ಟು ಇಷ್ಟು ಫ್ಯಾಷನೇಬಲ್ ಆಗಿರಬೇಕು, ಅದಕ್ಕೆ ಇದನ್ನೆಲ್ಲ ಚುಚ್ಚಿಸ್ಕೊಳ್ಳೋದು. ನಾನು ಮೊದಲೆಲ್ಲ ಇಲ್ಲೆಲ್ಲ ಚುಚ್ಚಿಸ್ಕೊಂಡಿದ್ದೆ, ಇಲ್ಲೆಲ್ಲ ಇತ್ತು ಆ್ಯಕ್ಚುಲಿ ಪಿಯರ್ಸಿಂಗು. ಸೊ ಅವ್ರಿಗೆಲ್ಲ ಈ ಥರ ನಾನು ಪ್ಯಾಚಪ್ ಮಾಡ್ತಿದ್ದೆ ಆ ಟೈಮಲ್ಲಿ, ಹಿಂಗಿಂಗೆ ಹಂಗಿಂಗೆ ಅಂತ. ಬಟ್ ಲೈಕ್ ಇದೆ ಈ ಥರ ಕದ್ದು ಮುಚ್ಚಿ ಹಾರ್ಮೋನ್ಸ್ ತೊಗೊಳೋದಾಯಿತು, ಡ್ರೆಸ್ ಹಾಕ್ಕೊಳ್ಳೋದಾಯಿತು, ಕಾಜಲ್ ಹಾಕ್ಕೋತಿದ್ದೆ. ಬಂದ ತಕ್ಷಣ ಮಮ್ಮಿ ಕೇಳ್ತು, ಕಾಜಲ್ ಯಾಕೆ ಹಾಕ್ಕೊಂಡು ಅಂತೆ. ಇಲ್ಲ, ಈಗ ಮುಸ್ಲಿಮ್ಸ್ ಎಲ್ಲ ಹಾಕೋತಾರೆ ಬಿಟ್ರೆ, ನಾನು ಹಂಗೆ ಸುರ್ಮ ಅಂತಾರೆ, ಅದಕ್ಕೆ ಹೀಟೆಲ್ಲ ಅದು ಹೋಗುತ್ತೆ, ಹಂಗೆ ಏನೇನೋ ರೀಸನ್ ಹೇಳ್ತಿದ್ದೆ. ಮನೇಲಿ ಅದೊಂದು ಹೆಂಗಂದರೆ ಕಳ್ಳಾಟ ಅಂತಾರಲ್ಲ, ಕದ್ದು ಮುಚ್ಚಿ ಇದು ಮಾಡ್ತಾರಂತಲ್ಲ, ಒಂದು ಕಡೆ ಮನೇಲಿ ಗಂಡಾಗಿರ್ತಿದ್ದೆ, ಬಟ್ ಹೊರಗಡೆ ನಾನು ಎಲ್ಲ ನಮ್ಮ ಕಮ್ಯುನಿಟೀಸ್ಗೆ ಹೋದಾಗ ಅಲ್ಲಿ ಒಂದು ಹೆಣ್ಣಾಗ್ತಿದ್ದೆ. ಅಂದರೆ ಡ್ಯೂಲ್ ಕ್ಯಾರೆಕ್ಟರ್ ಥರ.
ಬಟ್ ನನಗೆ ಅದು ನಾನಲ್ದಿರೋ ಜೀವನ ಆಗಿತ್ತದು.
ಹೌದೌದೌದು.
ಇವಾಗ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ, ಯಾರಿಗೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಕಷ್ಟ.
ಎಕ್ಸಾಂಪಲ್ ನೀವೇ ಈಗ ನಿಮ್ಗೊಂದು ಹಸ್ಬೆಂಡ್ ಇದ್ದಾರೆ, ನಿಮ್ಗೆ ಏನಾದರೂ ಫೀಲ್ ಆಯ್ತಂದರೆ ನೀವು ಅದನ್ನು ಹಂಚ್ಕೋತೀರಾ?
ಹ್ಮ್. ಹ್ಮ್.
ಆ ಬೇಕೇ ಬೇಕೇ ಏನಾದರೂ ಕಷ್ಟ ಸುಖ ಹಂಚ್ಕೋಬೇಕು.
ಹೌದು.
ಬಟ್ ನನಗೆ ಯಾರೂ ಇರಲೇ ಇಲ್ಲ.
ಹ್ಮ್.
ನಮ್ಮ ಮಮ್ಮಿಗೂ ಹೇಳೋಕ್ಕಾಗ್ತಿರ್ಲಿಲ್ಲ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಮಮ್ಮಿಗೆ ಹೇಳೋಕ್ಕಾಗ್ತಿರ್ಲಿಲ್ಲ, ನಮ್ಮ ಅಕ್ಕನಿಗೆ ಹೇಳೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ಸೊ ಅದೊಂದು ಟ್ರಾಮಾ ಲೈಫ್ ಅದು. ಅದು ಅದು ಎಷ್ಟು ಕಷ್ಟ ಅಂದರೆ, ನಾವು ಮಲ್ಕೊಂಡಾಗೆಲ್ಲ ನಾನು ಎವ್ರಿ ಡೇ ನಾನು ಥಿಂಕ್ ಮಾಡ್ತಿದ್ದೆ, ಯೂಟ್ಯೂಬ್ ಚಾನಲ್ಸ್ನ ನೋಡ್ತಾಯಿದ್ದೆ, ನಮ್ಮ ಕಮ್ಯುನಿಟಿಲಿ ಯಾರ್ಯಾರು ಇನ್ಸ್ಪೈರಿಂಗ್ ಸ್ಟೋರೀಸ್ ಇದೆ, ನಾನು ಹೆಂಗೆ ಮುಂದೆ ಬರ್ಬೋದು.
ಹ್ಮ್. ಹ್ಮ್. ಇದೇ ನೋಡೋದು.
ಇವಾಗ ನೋಡಿ, ನೀವೀಗ ಇಂಟರ್ವ್ಯೂ ಮಾಡ್ತಿದ್ದೀರಾ, 10 ಜನಕ್ಕೆ ಇದು ಹೆಲ್ಪ್ ಆಗುತ್ತೆ.
ಹ್ಮ್. ಹ್ಮ್. ಹೌದು.
ಸೊ ಆ ರೀತಿ ನನಗೆ ಆ ಥರ ಎಷ್ಟೊಂದು ವೀಡಿಯೋಗಳು ನನಗೆ ಸಪೋರ್ಟ್ ಮಾಡಿದೆ.
ಹ್ಮ್. ಹ್ಮ್.
ಓಕೆ, ಈ ಥರ ನಾನು ಹಿಂಗಾಗಿದ್ರೆ ಹಿಂಗೆ ನಾನು ಚೆನ್ನಾಗಿರ್ಬೋದು, ನಾನು ಒಂದು ಹೆಣ್ಣಾಗಿ ಬದುಕ್ಬೋದು, ಒಂದು ಫ್ಯಾಷನ್ ಮಾಡೆಲ್ ಆಗ್ಬೋದು. ಒಂದು ನಾನು ಅವಾಗ ಅನ್ಕೋತಿದ್ದೆ, ಓಕೆ, ನಾನು ನನ್ನ ಕಂಪ್ಲೀಟ್ ಒಂದು ಹುಡುಗಿಯಾಗಿ ಒಂದು ಹೆಣ್ಣಾಗಿ ಟ್ಯಾಟೋ ಹಾಕ್ತಾ ಕೂರಬೇಕು, ನಮ್ಮ ಹೋಟ್ಲಲ್ಲಿ ಕ್ಯಾಶಿಯರಾಗಿ ಕೂತ್ಕೋಬೇಕು, ಈ ಥರ ಡ್ರೀಮ್ನ ಕಾಣ್ತಿದ್ದೆ ಆ ಟೈಮಲ್ಲಿ.
ಹ್ಮ್. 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 ಹ್ಮ್.
ಸೊ ಇದೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೆ ನಾನು, ಈ ಥರ ಇರಬೇಕು, ಹಿಂಗಿರಬೇಕು, ಹಂಗಿರಬೇಕು.
ಹ್ಮ್. ಮೊದಲೇ.
ಆ ಒಂದು ಗುರಿ ಇತ್ತು.
ಹಾಂ. ಹಾಂ.
ಮೇ ಬಿ ಆ ಒಂದು ಗುರಿ, ಒಂದು ಆ ಯೂನಿವರ್ಸ್ ಏನಿದೆ, ಆ ಒಂದು ತುಂಬ ನಾವು ತುಂಬ ಮನ್ಸಾರೆ ಏನರ ಕೇಳಿದರೆ ನಮ್ಮ ಯೂನಿವರ್ಸ್ಗೆ ಅದು ಕಾರ್ಯರೂಪಕ್ಕೆ ಬರುತ್ತಂತೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಸೊ ಅದು ನಿಜವಾಗ್ಲೂ ನನ್ನ ಲೈಫಲ್ಲಿ ಆಯಿತು.
ಆಯಿತು.
ಇದೆಲ್ಲ ಹೆಂಗಂದರೆ ಇದೆಲ್ಲ ಕನಸ.
ಹ್ಮ್.
ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವಾಗ ಒಂದೊಂದು ಮನೆಯಲ್ಲೂ ನನಗೆ ಒಂದು ಮಗಳಾಗಿ ಸ್ಥಾನ ಕೊಟ್ಟಿದ್ದಾರೆ, ಆ ಪ್ರೀತಿ ಕೊಡ್ತಾ ಇದ್ದಾರೆ.
ಹ್ಮ್. ಹೌದೌದು, ಪ್ರೀತಿ ಕೊಡ್ತಾರೆ. ಹ್ಮ್.
ಆ ಒಂದು ಪ್ರೀತಿ ಅದು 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 ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ. ನಂಗೆ ಸಿಕ್ಕಿದೆ ಅಂದರೆ, ನಾನೊಂದು ಯಾವುದೋ ಒಂದು ಟೈಮಲ್ಲಿ ಒಂದು ಕನಸು ಕಂಡಿದ್ದೆ, ಒಂದು ಒಳ್ಳೆ ಇಂಟೆನ್ಷನ್ ಇತ್ತು ನನಗೆ.
ಹ್ಮ್. ಹ್ಮ್.
ಸೊ ಮೇ ಬಿ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡಾಗ ಲೈಫಲ್ಲಿ ಮುಂದೆ ಬರ್ಬೋದು, ಯಾರಾದರೂ ಸಾಧನೆ ಮಾಡ್ಬೋದು.
ಹ್ಮ್. ಹ್ಮ್.
ಅಂದರೆ ಹಠ ಇರಬೇಕಷ್ಟೆ.
ಹ್ಮ್.
ಇಲ್ಲಿ ಮಾಡೋಕ್ಕಾಗಲ್ಲ, ಹಾಗೆ ಹಿಂಗೆ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹೌದು.
ನಾವು ಮಾಡಬೇಕು, ಆಗತ್ತೆ ಇದು ಅಂದಾಗ ಎಲ್ಲನೂ ಅದು ನಮಗೆ ಆ್ಯಕ್ಚುಲಿ ಅದು ಸಿಚುವೇಶನ್ ಕ್ರಿಯೇಟ್ ಮಾಡಿಬಿಡುತ್ತದು ಆ ಯೂನಿವರ್ಸೇ.
ಹ್ಮ್. ಹ್ಮ್. ಅಲ್ಲ. ಹ್ಮ್.
ಸೊ ಅದು ನಾನು ಫೀಲ್ ಮಾಡಿದ್ದೀನಿ, ಅದಕ್ಕೆ ನಾನಿದು ಹೇಳ್ತಾ ಇರೋದು. ಸೊ ಯಾರು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಅದಿದ್ದೀನಿ, ಇದಿದ್ದೀನಿ, ಎಲ್ಲರಿಗೂ ಅವ್ರದ್ದೇ ಆದಂಥ ಕೆಪಬಿಲಿಟಿ ಇದೆ.
ಹ್ಮ್. ಹೌದೌದು.
ಇವಾಗ ನೋಡಿ, ನಾನು ಒಂದು ಹುಡುಗ ಆಗಿದೆ, ಒಂದು ಕಂಪ್ಲೀಟ್ ಒಂದು ಬ್ಯೂಟಿಫುಲ್ ನನ್ನ ನಂತರ ನಾನಾಗಬೇಕು ಅಂದಾಗ ನಾನು ಆದೆ ಇವತ್ತು.
ಹ್ಮ್. ಹ್ಮ್.
ಅದು ನಾನು ಕಷ್ಟಪಟ್ಟೆ, ಹಾರ್ಡ್ ವರ್ಕ್ ಮಾಡಿದೆ.
ಹ್ಮ್.
ಸೊ ಎಲ್ಲರೂ ಆಗ್ಬೋದು, ಎಲ್ಲರೂ ಬ್ಯೂಟಿಫುಲ್ ಆಗ್ಬೋದು.
ಹ್ಮ್. ಹ್ಮ್.
ಫಸ್ಟು ಮನಸ್ಸು ಚೆನ್ನಾಗಿದ್ಬಿಟ್ರೆ, ಮನಸ್ಸು ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರೆ ಹೊರಗಡೆ ಎಲ್ಲ ಚೆನ್ನಾಗೇ ಕಾಣುತ್ತೆ.
ಹ್ಮ್. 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.